ಕೃಷಿ ಕೆಲಸ ಮಾಡೋದು ಈಗ ಸಲೀಸು. ಯಂತ್ರೋಪಕರಣ ಖರೀದಿಗೆ ಸಿಗುತ್ತೆ ಕಾಸು. ಯಾರು ಅರ್ಹರು, ಸಬ್ಸಿಡಿ ಹೇಗೆ ಸಿಗುತ್ತೆ? ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಸ್ಪೆಷಲ್ ಸಬ್ಸಿಡಿ ಸ್ಕೀಮ್. ನಮಸ್ಕಾರ, ಮೈಕ್ರೋಬಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ವನಿತಾ. ಅನಿವಾರ್ಯ ಕಾರಣಗಳಿಂದ ಬಳಕೆ ಮಾಡಲು ಶುರುವಾದ ರಾಸಾಯನಿಕ ಗೊಬ್ಬರ ಈಗ ರೈತರ ತಲೆಯಲ್ಲಿ ಬೇರೂರಿ ಬಿಟ್ಟಿದೆ. ಸಾವಯವ ಗೊಬ್ಬರದ ಮಹತ್ವವನ್ನ ಅರಿಯದೇ ಇರುವ ಕೃಷಿಕರು ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನ ಕೂಡ ಕೈತಪ್ಪಿಸಿಕೊಳ್ಳುತ್ತಿದ್ದಾರೆ. ಸಾವಯವ ಕೃಷಿಯಲ್ಲಿ ದೊರೆಯುವ ಒಂದು ಯೋಜನೆಯ ಮಾಹಿತಿ ನಿಮ್ಮ ಮುಂದೆ. ಕೃಷಿ ಇಲಾಖೆ ವತಿಯಿಂದ ರೈತರಿಗೆ ಬೆಳೆ ಇಳುವರಿಯನ್ನ ಹೆಚ್ಚು ಮಾಡಲು ಮತ್ತು ಕೃಷಿಯ ಆಧುನೀಕರಣಗೊಳಿಸಲು ಕೃಷಿಗೆ ಅಗತ್ಯವಿರುವ ಯಂತ್ರಗಳು ಮತ್ತು ಉಪಕರಣಗಳನ್ನು ಸಬ್ಸಿಡಿಯಲ್ಲಿ ನೀಡಲಾಗುತ್ತಿದೆ. ಯಾವ ಯಾವ ಯಂತ್ರೋಪಕರಣಗಳನ್ನು ಸಬ್ಸಿಡಿಯಲ್ಲಿ ರೈತರಿಗೆ ನೀಡಲಾಗುತ್ತಿದೆ ಹಾಗೂ ಯಂತ್ರೋಪಕರಣಗಳ ಬೆಲೆ ಎಷ್ಟು, ರೈತರಿಗೆ ಸಬ್ಸಿಡಿ ಎಷ್ಟು ದೊರೆಯುತ್ತದೆ ಹಾಗೂ ಯಂತ್ರಗಳನ್ನು ಖರೀದಿಸಲು ರೈತರು ನೀಡಬೇಕಾದ ಮೊತ್ತ ಎಷ್ಟು ಎನ್ನುವ ಮಾಹಿತಿ. ರಿಪರ್ ಅಥವಾ ಬೆಳೆಗಳನ್ನು ಕಟಾವು ಮಾಡುವ ಯಂತ್ರಕ್ಕೆ ಐವತ್ತು ಸಾವಿರ ರೂಪಾಯಿ, ನೇಗಿಲಿಗೆ ಹದಿನೆಂಟು ಸಾವಿರ ರೂಪಾಯಿ, ಚಾಪ್ ಕಟ್ಟರ್ಗೆ ಹನ್ನೊಂದು ಸಾವಿರ ರೂಪಾಯಿ, two H P chaff cutter ಹಿಟ್ಟಿನ ಗಿರಣಿಗೆ ಇಪ್ಪತ್ತು ಸಾವಿರ ರೂಪಾಯಿ, ಆರು ಎಚ್ ಪಿ ಒಂಬತ್ತು ಎಚ್ ಪಿ ಕಳೆ ಕೀಳುವ ಯಂತ್ರಗಳಿಗೆ ಸಬ್ಸಿಡಿ ದೊರೆಯುತ್ತದೆ. ಆರು ಫಿಟ್ ಲೆವೆಲ್ನಲ್ಲಿ ಬ್ಲೇಡ್ಗೆ ಹನ್ನೊಂದು ಸಾವಿರ ರೂಪಾಯಿ, ಐದು ಟೈನ್ ಡಕ್ ಫುಟ್ ಕಲ್ಟಿವೇಟರ್ಗೆ ಹದಿನಾಲ್ಕು ಸಾವಿರ ರೂಪಾಯಿ, ನಲವತ್ತೆರಡು ಬ್ಲೇಡ್ ರೋಟ್ವೇಟರ್ಗೆ ನಲವತ್ತೇಳು ಸಾವಿರ ರೂಪಾಯಿ, ಬೆಳೆಗಳ ಕೊಯ್ಲು ಯಂತ್ರಕ್ಕೆ ನಲವತ್ತೆರಡು ಸಾವಿರ ರೂಪಾಯಿ, ಮೂರು ಡಿಸ್ಕ್ ಹ್ಯಾರೋ ಯಂತ್ರಕ್ಕೆ ಮೂವತ್ತಾರು ಸಾವಿರ ರೂಪಾಯಿ, ಪವರ್ ಟಿಲ್ಲರ್ಗೆ ಅರವತ್ತು ಸಾವಿರ ರೂಪಾಯಿ, ಬೀಜ ಬಿತ್ತುವ ಮತ್ತು ಗೊಬ್ಬರ ಹಾಕುವ ಯಂತ್ರಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ನಿಗದಿಪಡಿಸಲಾಗಿದೆ. ಹೀಗೆ ಕೃಷಿ ಯಂತ್ರೋಪಕರಣಗಳಿಗೆ ಸರ್ಕಾರದಿಂದ ಸಬ್ಸಿಡಿ ಹಣ ದೊರೆಯುತ್ತಿದ್ದು, ಹತ್ತಿರದ ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪರ್ಕಿಸಿ ಹೊಸ ಮಾಹಿತಿ, ಸರ್ಕಾರದ ಯೋಜನೆಗಳ ಲಾಭವನ್ನ ಪಡೆದುಕೊಳ್ಳಬಹುದು. ರೈತ ಬಾಂಧವರೇ, ಸಾವಯವ ಕೃಷಿಯಲ್ಲಿ ರೈತರಿಗೆ ಸಿಗುವ ಸೌಲಭ್ಯಗಳು ಒಂದಲ್ಲ ಎರಡಲ್ಲ. ಕೃಷಿ ಭೂಮಿಯನ್ನ ಕಾಪಾಡುವುದರ ಜೊತೆಗೆ ಸರ್ಕಾರದಿಂದ ಸಾಕಷ್ಟು ಸಹಾಯವನ್ನ ಕೂಡ ರೈತರಿಗೆ ಒದಗಿಸಿಕೊಡುತ್ತೆ. ಆದ್ದರಿಂದ ರೈತರು ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿದುಕೊಳ್ಳಲು ಕೃಷಿ ಇಲಾಖೆ ಕಚೇರಿಗಳನ್ನ, ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಬಹುದಾಗಿದೆ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.